ನನ್ನ ಹೆಂಡತಿನ ಅವ್ರ ಮನೆಗೆ ಕರ್ಕೊಂಡು ಹೋದ್ರು. ಅವಳ ಮನೆಯಲ್ಲಿ ಎಲ್ಲ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರು ಅವಳನ್ನು, ಎಲ್ಲ ರೀತಿ ದುಶ್ಚಟಗಳಿಗೆ ಅವಳನ್ನು ಭಾಗಿ ಮಾಡ್ಕೊಂಡ್ರು ಅಲ್ಲಿ. ಅವಳಿಂದ ಹಲವಾರು ಕೇಸನ್ನು ಕೊಡಿಸಿದ್ರು ಅಲ್ಲಿ. ನನ್ನನ್ನು ಮುಗ್ಸೋಕ್ಕೋಸ್ಕರ ನನ್ನ ಹೆಂಡತಿನ ಬಳಸ್ಕೊಂಡ್ರು. ನಾನು ಇದು ನನ್ನ ವೈಯಕ್ತಿಕ ಸಂಸಾರ ಅಂತಲ್ಲ, ನನ್ನ ಹತ್ರ ಸಾವಿರಾರು ದಾಖಲೆಗಳಿದೆ. ಅದು ಬೇಕು ಅಂದ್ರೆ ನಾನು ಯಾವುದೇ ದಾಖಲೆಯಲ್ಲಿ ಯಾವುದೂ ಮಾತಾಡಲ್ಲ. ಈ ಬೆಂಗಳೂರು ಇದ್ದಂಥ ವೆಪನ್ನ ಆಕೆಯಿಂದ ಹಾಸನ ತರಿಸ್ಕೊಂಡ್ರು ಅಲ್ಲಿ. ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅಲ್ಲಿ ನನ್ನ ಮೇಲೆ ಸುಳ್ಳು ಕೇಸನ್ನ ಹಾಕಿದರು. ರಾತ್ರಿ ಹನ್ನೆರಡು ಗಂಟೆ ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿಂದ. ನನ್ನೊಬ್ಬ ಕಳ್ಳಂತರ, ಕೊಲೆಗಾರಂತರ ನನ್ನ ಸೆಲ್ಲೊಳಗೆ ಕೂರಿಸ್ತಾರೆ, ಬಟ್ಟೆ ಬಿಚ್ಚಿ ಕೂರಿಸ್ತಾರೆ ನನ್ನ ಒಳೇಶ್ವರ ಪೊಲೀಸ್ ಸ್ಟೇಷನಲ್ಲಿ. ಇದೇ ರೇವಣ್ಣವರು. ಮಧ್ಯಾಹ್ನ ಈಗ ಯಾವುದೇ ಕಕ್ಷದ ಯಾರೋ ಬಂದು ನಮ್ಮ ಕ ಯಾರೋ ನೋಡೋಕೆ ಬಂದಾಗ, ಪಬ್ಲಿಕಸ್ ನೋಡೋಕೆ ಬಂದಾಗಲ್ಲಿ ಮುಂದೆ ಎಲ್ಲ ಕೂರಿಸ್ತಾರೆ. ಇವಳಿಗೆ ಒಳಗಡೆ ಏನು ಕೆಲಸ ಇವಳಿಗೆ, ಹೆಣ್ಮಕ್ಳಿಗೆ? ಬೇಕಂದರೆ ವಿಡಿಯೋ ರೇವಣ್ಣ ವಿಡಿಯೋ ಕೊಡ್ತೀನಿ ಅದು ನಾನಲ್ಲಿ, ನಾನು ವಿಡಿಯೋ ಮಾಡಿಸಿದ್ದೀನಿ ಅದ. ಹೆಣ್ಣು ಅಂದರೆ ಯಾರು ಹೇಳಿ? ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದಂಥ ಜಗನ್ಮಾತೆ, ಭೂಮಿಯ ಸೃಷ್ಟಿಕರ್ತೆ ಅವಳಲ್ಲಿ. ನಮಗೆ ತಾಯಿ ಕೂಡ ಹೆಣ್ಣೆ, ಹೆಂಡತಿ ಕೂಡ ಹೆಣ್ಣೆ. ನಾವು ತಾಯಿಯನ್ನು ತಾಯಿ ರೂಪದಲ್ಲಿ ನೋಡ್ತೀವಿ ನಾವಲ್ಲಿ. ಅದೇ ಭಾವನೆಯನ್ನು ನಾವಲ್ಲಿ ಹೆಂಡತಿಯಲ್ಲೂ ಕೂಡ ನೋಡ್ತೀವಿ ಅಲ್ಲಿ. ಒಂದು ಭಾವನೆಯನ್ನು ಬಿಟ್ಟು ಮಿಕ್ಕಿದ ಎಲ್ಲ ರೀತಿಯಲ್ಲೂ ಕೂಡ ತಾಯಿಗೆ ಸಮಾನವಾಗಿರೋಳು ಹೆಂಡತಿಯಲ್ಲಿ. ಆ ಹೆಂಡತಿಯನ್ನು ಪವಿತ್ರವಾದ ಪದಕ್ಕೆ ಅರ್ಥನ ನಾನು ಅದಕ್ಕೆ ಕೊಟ್ಟಿದ್ದೆ ನಾನಲ್ಲಿ. ನಂದು ಡಿವೋರ್ಸ್ ಆಯ್ತು ನಂದು. ನಾನು ಬಾಲ್ಯದಿಂದ, ನನ್ನ ಒಂದೇ ಶಾಲೆ, ಒಂದೇ ಊರು ನಂದು. ನನ್ನ ಚಿಕ್ಕ ಹುಡುಗನಿಂದಲೂ ಕೂಡ ಅವಳನ್ನ ಪ್ರೀತಿಸ್ತಿದ್ದೆ ನಾನಲ್ಲಿ. ಆಗ ನಾನು ಬಾಲ್ಯದಲ್ಲಿ ಪ್ರೀತಿಸ್ತಿದ್ದು ನಿಷ್ಕಲ್ಮಶವಾದ ಪ್ರೀತಿ ಅದು. ನಾನು ಅವಳನ್ನು ಪ್ರತಿ ಸೆಕೆಂಡು ಕೂಡ ಅವಳನ್ನ ಪ್ರೀತಿಸಿವೆ ನಾನಲ್ಲಿ. ನಾನು ಇಷ್ಟಪಟ್ಟ ಹೆಣ್ಣು ಮಗಳು. ಫಿಫ್ತ್ ಸ್ಟ್ಯಾಂಡರ್ಡಿಂದ ಹಿಡಿದು ನಾವು ಒಟ್ಟಿಗೆ ಓದಿ ಒಟ್ಟಿಗೆ ಮನೇಲಿ ಇರ್ತಿದ್ದು ನಾವಲ್ಲಿ. ಆ ಒಂದು ಪವಿತ್ರವಾದ ಪ್ರೀತಿ ಅದು. ಹಾಗೆ ನಾನು ಇವಳನ್ನೇ ಮದುವೆ ಆಗಬೇಕು ಅಂತೇಳಿ ನಾನು ಎಷ್ಟೇ ಬೆಳೆದರೂ ಕೂಡ ನನ್ನಲ್ಲಿ ಆಕೆನೇ ಮದುವೆ ಆದೆ ನನ್ನಲ್ಲಿ. ಆ ನಮ್ಮ ಇಬ್ಬರ ಪ್ರೀತಿಯ ಬಾಂಧವ್ಯಕ್ಕೆ ನಮ್ಮ ಮದುವೆ ನಂತರ ನಮಗೆ ಇಬ್ಬರು ಗಂಡು ಮಕ್ಕಳು ಜನಿಸ್ತಾರೆ. ನಾವು ಭಾಳ ಬಲಿಷ್ಠವಾಗಿ ಬೆಳ್ಕೊಂಡೆ ನಾನಲ್ಲಿ. ನಾನು ದಿವಂಗತ ಪುಟ್ಟಸ್ವಾಮಿಗೌಡರ ಭಾಳ ಪರಮ ಭಕ್ತ ನಾನಲ್ಲಿ, ಅವರ ಅನುಯಾಯಿ ನಾನಲ್ಲಿ. ಸೊ ನಮ್ಮ ಊರಲ್ಲಿ ಭಾಳ ಜೆ ಡಿ ಎಸ್ ಪ್ರಬಲವಾಗಿತ್ತು. ನಾನೊಬ್ಬನೇ ಕಾಂಗ್ರೆಸ್ ಪಕ್ಷದ ಪ್ರಮುಖ ಕಟ್ಟಾಳ ಕೆಲಸ ಮಾಡ್ತಿದ್ದೆ ಆ ಸಂದರ್ಭದಲ್ಲಿ. ನಾನೊಬ್ಬನ ತ ಚೇಂಜ್ ಮಾಡಬೇಕು ಅಂತೇಳಿ ನನ್ನ ಹತ್ರ ಹಲವಾರು ಬಾರಿ ಮಾತನಾಡಿದರು, ರೇವಣ್ಣವರೇ ಮಾತಾಡಿದರು. ತದನಂತರ ನನ್ನ ಕುಟುಂಬಕ್ಕೆ ಮನೆಗೆ ಬಂದ, ಇಲ್ಲದಿದ್ದ ಮನೆಗೆ ಬಂದ ಹೆಂಡತಿ ಹತ್ರ ಮಾತುಕತೆ ಮಾಡೋಂಥ ವಿಚಾರ ಮಾಡಿದರು. ಇವತ್ತು ನನ್ನಿಂದ ಡೈವರ್ಸ್ ಆಗಿದ್ದ ಹೆಣ್ಣುಮಗಳು ಬೇರೆ ಅದಾಳಲ್ಲಿ. ಇವತ್ತು ಅವಳು ಏನೋ ಸುಳ್ಳು ಕತೆಗಳು ಹೇಳ್ಬೋದಲ್ಲಿ, ಇದು ಸತ್ಯ ಘಟನೆ ಇದು. ಇವತ್ತು ಆ ಮಕ್ಕಳು ನಾನು ಸಾಕ್ತಾಯಿದ್ದೀನಿ ನಾನಲ್ಲಿ. ಸೊ ಆ ಸಂದರ್ಭದಲ್ಲಿ ಆಕೆ ಯಾವ ರೀತಿ ಬ್ರೇನ್ ವಾಶ್ ಮಾಡಿದ್ರೆ ಗೊತ್ತಿಲ್ಲ ಅಲ್ಲಿ. ನನ್ನ ತ ಸರ್ಕಾರ ಪಿಸ್ತೂಲೆಲ್ಲ ಕೊಟ್ಟಿದೆ ನನಗೆ, ನನ್ನ ಸೆಕ್ಯೂರಿಟಿ ಕೊಟ್ಟಿದ್ದೆ. ನನ್ನ ವೆಪನ್ನು ಬೆಂಗಳೂರಿನಲ್ಲೇ ಇತ್ತು ನನ್ನಲ್ಲಿ. ಈ ಬೆಂಗಳೂರು ಇದ್ದಂಥ ವೆಪನ್ನ ಆಕೆಯಿಂದ ಹಾಸನ ತರಿಸ್ಕೊಂಡು ಅಲ್ಲಿ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅಲ್ಲಿ ನನ್ನ ಮೇಲೆ ಸುಳ್ಳು ಕೇಸನ್ನ ಹಾಕಿದರು. ನಾನು ಬೆಂಗಳೂರಿನಲ್ಲಿ ಇದ್ದರೂ ಕೂಡ ವರದಕ್ಷಿಣೆ ಕಿರುಕುಳ ಕೇಸ್ ಬಂತು ಅಲ್ಲಿ. ದುರಂತ ಏನು ಅಂದರೆ, ನಾನು ಪ್ರೀತಿಸಿ ಮದುವೆ ಆಗಿದ್ದು, ನಾನು ಅವ್ರ ತಂದೆಗೆ ದುಡ್ಡು ಕೊಟ್ಟು ಮದುವೆ ಮಾಡ್ಕೊಂಡದ್ದು, ಅವ್ರ ಮನೇಲಿ ವಿರೋಧ ಮಾಡಿ ಒಪ್ಪ ಮದುವೆ ಮಾಡೋಕ್ಕೆ ಕೊಡೋಕೆ ಒಪ್ಪಲಿಲ್ಲ ಅಂದ್ರೆ ಕೂಡ ನಾನಲ್ಲಿ ಅವಳನ್ನ ನಾನು ಅವಳೇ ಬೇಕು ಅಂತೇಳಿ ಅವಳು ನನ್ನ ನಾನೇ ಬೇಕು ಅಂತ ಅವಳು ಮದುವೆ ಆದಳಲ್ಲಿ. ನನಗೆ ಯಾವ ವರದಕ್ಷಿಣೆ ಕೊಡ್ತಾರೆ ಅವರು? ವರದಕ್ಷಿಣೆ ಕಿರುಕುಳ ಕೇಸ್ ಕೊಟ್ಟರು ಅಲ್ಲಿ ಎಫ್ ಐ ಆರ್ ಮಾಡಿಸಿಲಿ. ಇದೇ ಮಹಾನುಭಾವ ಸನ್ಮಾನ್ಯ ಎಚ್ ಡಿ ರೇವಣ್ಣವರು ಪುರುಷೋತ್ತಮ್ ಅಂತೇಳಿ ಎಸ್ ಪಿ ಆಗಿದ್ದಾನೆ, ಎಲ್ಲ ಇಲ್ಲಿ ಯಾವುದೋ ಜಿಲ್ಲೆಯಲ್ಲಿದ್ದಾನೆ ಅವನು. ಆತ ನಮ್ಮ ಒಣೇಶ್ವರಲ್ಲಿ ಡಿ ವಿ ಎಸ್ ಪಿ ಆಗಿದ್ದರು. ಅವ್ರ ಮೇಲೆ ಪ್ರೆಷರ್ ಹಾಕಿ ಅಲ್ಲಿ ಅಟ್ಲೀಸ್ಟ್ ಪೊಲೀಸ್ ಇಲಾಖೆ ಅವರು ಈ ಒಂದು ಕವಚ ಹಾಕಿರ್ತಾರೆ, ಕಾಕಿ ಕವಚಗಳನ್ನ, ಅವರಿಗೆ ಸತ್ಯ ಗೊತ್ತಾಗ್ತದಲ್ಲ ಏನು ಅಂತೇಳಿ. ಒಬ್ಬ ಅಮಾಯಕ ಮೇಲೆ ಎಫ್ ಐ ಆರ್ ಮಾಡ್ತಾಯಿದ್ವಿ ನಾವಲ್ಲಿ. ಇವತ್ತು ನಮ್ಮ ಎ ಡಿ ಜಿ ಪಿನ I G ಆಫೀಸಲ್ಲಿ ಇದ್ದಾರೆ ನಮ್ಮ ಶರಶ್ಚಂದ್ರ ಸಾಹೇಬ್, ಅವರು ಎಸ್ ಪಿ ಆಗಿದ್ರಲ್ಲಿ. ನಾನು ಇವತ್ತು ಕೂಡ ಅವ್ರಿಗೆ ನಾನು ಭಾಳ ಗೌರವಪೂರ್ವಕ, ನಾನು ಹೃದಯಪೂರ್ವಕ ಅವ್ರಿಗೆ ನಾನು ನಮಸ್ಕಾರ ಮಾಡ್ತೀನಿ. ನಾನು ಕಾರಣ ಯಾಕೆ ಅಂತಂದರೆ ಅವ್ರಿಗೆ ಎಸ್ ಪಿ ಆಗಿರೋ ಸತ್ಯ ಗೊತ್ತಿತ್ತು, ಒಬ್ಬ ಅಮಾಯಕ ಮೇಲೆ ಕೇಸ್ ಹಾಕ್ತಾರೆ ಇವರು, ಇವನು ಜೈಲಿಗೆ ಕಳಿಸ್ತಾರೆ ಅಂತೇಳಿ. ಆಗ ಕೂಡ ನನಗೆ ಜೈಲು ಒಳಗೆ ಹೋಗ್ದಂಗೆ ನನಗೆ ಅಲ್ಲಿ ಎಲ್ಲ ರೀತಿ ಅನುಕೂಲ ಮಾಡಿಕೊಟ್ಟು ನನ್ನ ಮೆಡಿಕಲ್ ಗ್ರೌಂಡ್ ಮೇಲೆ ನನ್ನನ್ನು ಹೊರಗೆ ಕೂಸಿರು. ರಾತ್ರಿ ಹನ್ನೆರಡು ಗಂಟೆ ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿಂದ. ನನ್ನೊಬ್ಬ ಕಳ್ಳನ ಥರ, ಕೊಲೆಗಾರನ ಥರ ನನ್ನ ಸೆಲ್ಲೊಳಗೆ ಕೂರಿಸ್ತಾರೆ, ಬಟ್ಟೆ ಬಿಚ್ಚಿ ಕೂರಿಸ್ತಾರೆ ನನ್ನ ಒಳೇಶ್ವರ ಪೊಲೀಸ್ ಸ್ಟೇಷನಲ್ಲಿ. ಇದೇ ರೇವಣ್ಣವರು. ಆ ಪೊಲೀಸ್ ಸಿಬ್ಬಂದಿಗಳು ನಾನು ಅದನ್ನು ಮಡಿಕೆ ಮನಸ್ಸಲ್ಲಿ ಮಡಿಕೊಂಡಿಲ್ಲಿ ರೇವಣ್ಣ ಸಾಹೇಬರು ಫೋನ್ ಮಾಡಿದ್ರು, ಅವ್ನು ಯಾರೋ ಪಾಪಣಿ ಅಂತೇಳಿ ಅವ್ನು ಫೋನ್ ಮಾಡ್ತಾವನೆ, ಏಯ್ ಹಂಗೆ ಎಲ್ಲ ಡ್ರಾಮಾ ಮಾಡಿದ್ರು. ಪಾಟೀಲ್ ಅಂತ ಸಬ್ ಇನ್ಸ್ಪೆಕ್ಟರ್ ಆ ಟೈಮ್ನಲ್ಲಿ ನನಗೆ ಅನ್ನಿಸ್ತು, ನನಗೆ ನಿಸ್ಸಹಾಯಕ ನನ್ನಲ್ಲಿ, ನನ್ನ ಸುತ್ತ ಯಾರೂ ಇಲ್ಲ, ಕಾನೂನಿಲ್ಲ, ಪೊಲೀಸ್ ಇಲಾಖೆ ಇಲ್ಲ, ನನ್ನ ಹಣ ಇಲ್ಲ ಅಲ್ಲಿ, ನನ್ನಲ್ಲಿ ಸ್ವಾಭಿಮಾನ ಇತ್ತು. ಒಂದಲ್ಲ ಒಂದು ದಿವಸ ನಾನು ಲಾ ಓದಲೇಬೇಕು, ನಾನಲ್ಲಿ ನಾನು ಲಾಯರ್ ಆಗಲೇಬೇಕು, ಇವರಿಗೆ ಶಿಕ್ಷೆ ಕೊಡಲೇಬೇಕಂತ ಅವತ್ತು ತೀರ್ಮಾನ ಮಾಡಿದೆ ನಾನಲ್ಲಿ. ಅವತ್ತು ನಾನು ಜೈಲು ನೋಡಿ ಬಂದ ಅನುಭವ ಇವತ್ತು ನನಗೆ ಅವ್ರ ಕುಟುಂಬನ ಜೈಲಿಗೆ ಕಳ್ಸೋಂಥ ಕೆಲಸನ ಮಾಡಿದ್ದೀನಿ ನಾನು. ನನ್ನ ಹೆಂಡತಿನವ್ರ ಮನೆಗೆ ಕರ್ಕೊಂಡು ಹೋದ್ರು. ಅವಳ ಮನೆಯಲ್ಲಿ ಎಲ್ಲ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರು ಅವಳನ್ನು, ಎಲ್ಲ ರೀತಿ ದುಶ್ಚಟಗಳಿಗೆ ಅವಳನ್ನು ಭಾಗಿ ಮಾಡ್ಕೊಂಡ್ರು ಅಲ್ಲಿ. ಅವಳಿಂದ ಹಲವಾರು ಕೇಸನ್ನು ಕೊಡಿಸಿದ್ರು ಅಲ್ಲಿ. ನನ್ನ ನನ್ನ ವಿರುದ್ಧವಾಗಿ ಇವರೇ ರೇವಣ್ಣವರನ್ನೇ ಬರಲಿ ನನ್ನ ಮುಂದೆ, ಯಾರ ಯಾವ್ದಾರ ಟಿ ವಿಲಿ ನನ್ನ ಮುಂದೆ ಎದುರುಗಡೆ ಬಂದು ಕೂತ್ಕೊಳ್ಳಿ ಅವರಲ್ಲಿ. ಇವರೇ ತಾಂಡವಿಶ್ವ ಅಂತ ಲಾಯರ್ ಮಡಗಿದ್ರು, ಇವರೇ ಫೀಸ್ ಕೊಡೋದು. ಯಾಕೆ ಕೊಡ್ತಾರೆ ಫೀಸ್ ಇವರು? ಇವ್ರು ಯಾಕೆ ಲಾಯರ್ ಮಾಡ್ತಾರೆ ಅಲ್ಲಿ? ಇವಳಿಗೆ ಅವ್ರ ಮನೆ ಕೆಲಸ ಏನು, ಅವ್ರ ಮೇಲೆ ಕಾಫಿ ಟೀ ಮಾಡೋ ಕೆಲಸ ಏನಿದೆ ಇವಳಿಗೆ? ಅವ್ರ ಮನೆಯೊಳಗೆ ಹೋಗಿ ಅವ್ರ ಮನೆಯಲ್ಲಿ ಮಧ್ಯಾಹ್ನ ಈಗ ಯಾವುದೇ ಕಕ್ಷದ ಯಾರೋ ಬಂದು ನಮ್ಮ ಕ ಯಾರೋ ನೋಡೋಕೆ ಬಂದಾಗ, ಪಬ್ಲಿಕಸ್ ನೋಡೋಕೆ ಬಂದಾಗಲ್ಲಿ ಮುಂದೆ ಎಲ್ಲ ಕೂರಿಸ್ತಾರೆ. ಇವಳಿಗೆ ಒಳಗಡೆ ಏನು ಕೆಲಸ ಇವಳಿಗೆ, ಹೆಣ್ಮಕ್ಳಿಗೆ? ಬೇಕಂದ್ರೆ ವಿಡಿಯೋ ರೇವಣ್ಣ ವಿಡಿಯೋ ಕೊಡ್ತೀನಿ ಅದು ನಾನಲ್ಲಿ, ನಾನು ವಿಡಿಯೋ ಮಾಡ್ಸಿದ್ದೀನಿ ಅದ. ನನ್ನನ್ನು ಮುಗ್ಸೋಕ್ಕೋಸ್ಕರ ನಾನು ಹೆಂಡ್ತಿನ ಬಳಸ್ಕೊಂಡ್ರು. ನಾನೇನು ಮಾಡಿದೆ ಅಲ್ಲಿ ಹೆಂಡ್ತಿ ನನ್ನ ನಾನು ಬೇಡ ಬೇಡ, ಯಾವುದೊಂದು ಬೆಳ್ಳಿಗೆ ಕ್ಯಾನ್ಸರ್ ಸ್ಟಾರ್ಟ್ ಆಗಿದೆ, ಆ ಬೆಳ್ಳು ಮಡಿಕೊಂಡ್ರೆ ಇಡೀ ದೇಹ ಹೋಯ್ತದೆ ಅಲ್ಲಿ, ನಾನು ಬೆಳ್ಳನ್ನ ಕಟ್ ಮಾಡಾಕ್ತೀನಿ ನಾನು. ಒಂದು ನೋಡಿ, ನಾನು ಇದು ನನ್ನ ವೈಯಕ್ತಿಕ ಸಂಸಾರ ಅಂತಲ್ಲ, ನನ್ನ ಹತ್ರ ಸಾವಿರಾರು ದಾಖಲೆಗಳಿದೆ. ಅದು ಬೇಕು ಅಂದ್ರೆ ನಾನು ಯಾವುದೇ ದಾಖಲೆಯಲ್ಲಿ ಯಾವುದೂ ಮಾತಾಡಲ್ಲ.